ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ರಾಜ್ಯವನ್ನ ಅನೇಕ ದಿಟ್ಟ ರಾಜ ಮಹಾರಾಜರು ಆಳಿ ಅಳಿದು ಹೋಗಿದ್ದಾರೆ, ಸಾಕಷ್ಟು ಕೊಡುಗೆಗಳನ್ನ ನೀಡಿ ಹೋಗಿದ್ದಾರೆ. ಅವರಲ್ಲಿ ಇವತ್ತಿಗೂ ಶೌರ್ಯ ಕೀರ್ತಿಗೆ ಹೆಸರಾದ ಪ್ರಮುಖರಲ್ಲಿ ಒಬ್ಬರು ಅಂದ್ರೆ ಅದು ಇಮ್ಮಡಿ ಪುಲಿಕೇಶಿ. ಈ ಧೀರ ರಾಜನ ಬಗ್ಗೆ, ಆತನ ಶೌರ್ಯ ಪ್ರತಾಪಗಳ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆಯೇ. ಆದರೆ ಇಂತಹ ಹಿಂದೂ ಮಹಾರಾಜನನ್ನ ನಾವು ಮರೆತೇ ಬಿಟ್ಟಿದ್ದೀವ, ಸರ್ಕಾರಗಳು ಕೂಡ ಮರೆತು ಬಿಟ್ಟಿವೆಯಾ? ಹಾಗಿದ್ರೆ ಇಮ್ಮಡಿ ಪುಲಿಕೇಶಿಯ ಆಡಳಿತ, ಈ ಮಹಾರಾಜನಿಗೆ ಸಿಗದೇ ಇರೋ ತಕ್ಕ ಗೌರವ ಇವೆಲ್ಲವನ್ನೂ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇಮ್ಮಡಿ ಪುಲಿಕೇಶಿ ಅಖಂಡ ಭಾರತದ ಚಾಲುಕ್ಯ ಚಕ್ರವರ್ತಿ, ನೌಕಾಪಡೆಯ ಪಿತಾಮಹ, ಸಾರ್ವಭೌಮ, ದಕ್ಷಿಣ ಪತೇಶ್ವರ, ಸತ್ಯಾಶ್ರಯ ಶ್ರೀ ಪೃಥ್ವಿ ವಲ್ಲಭ, ಅಬ್ಬಾ ಒಂದ ಎರಡ ಹತ್ತಾರು ಬಿರುದುಗಳು. ಇಂತಹ ಬಿರುದಾಂಕಿತ ರಾಜಾದಿರಾಜ ನಮ್ಮ ಕನ್ನಡಿಗ ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಮುಕ್ಕಾಲು ಭಾಗ ಭಾರತವನ್ನ ಆಳಿದ್ದ ಈ ಕನ್ನಡಿಗ ನಮ್ಮ ಇಮ್ಮಡಿ ಪುಲಿಕೇಶಿ. ದಕ್ಷಿಣ ಭಾರತವನ್ನ ಆಳಲು ಹೊಂಚು ಹಾಕಿದ್ದ ಉತ್ತರದ ಅರಸರ ಎಡೆಮುರಿ ಕಟ್ಟಿದ್ದ ವೀರಾಧಿವೀರ, ಸಮರ ಕಣದಲ್ಲಿ ಮೊತ್ತ ಮೊದಲಿಗೆ ನೌಕಾಪಡೆ ಕಟ್ಟಿದ ವೀರಕಲಿ ಈ ಇಮ್ಮಡಿ ಪುಲಿಕೇಶಿ. ಕ್ರಿಸ್ತಶಕ ಇನ್ನೂರ ಹತ್ತರಿಂದ ಇನ್ನೂರ ನಲವತ್ತೇಳರವರೆಗೆ ಬಾದಾಮಿ ಚಾಲುಕ್ಯರ ಪ್ರಮುಖ ರಾಜರಾಗಿ ಈ ಅಪ್ರತಿಮ ಶೂರ ದಖನ್ ಪ್ರಸ್ಥಭೂಮಿಯವರೆಗೆ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದ. ಆಗಿನ ಕಾಲದಲ್ಲೇ ಥೈಲ್ಯಾಂಡ್ ಹಾಗೂ ಕಾಂಬೋಡಿಯಾ ದೇಶಗಳೊಂದಿಗೆ ವ್ಯಾಪಾರ ಸಂಬಂಧಗಳನ್ನು ಹೊಂದಿದ್ದ ಅನ್ನೋದನ್ನ ಇತಿಹಾಸ ಸಾರಿ ಹೇಳುತ್ತೆ. ಇಂತಹ ಮಹಾನೀಯನ ಬಗ್ಗೆ ನಾವು ಒಂದಷ್ಟು ಮಾತನಾಡೋಣ, ಆತ ನಾಡು ಕಟ್ಟಿದ ಬಗೆಯನ್ನ ನೆನೆಯೋಣ, ಹಾಗೆ ಇಂತಹ ವೀರನಿಗೆ ನಾಡು ಸಲ್ಲಿಸಿದ ಗೌರವ ಏನು ಅನ್ನೋದನ್ನು ತಿಳಿಯೋಣ. ಈ ಇಮ್ಮಡಿ ಪುಲಿಕೇಶಿಯ ಶೂರತ್ವದ ಬಗ್ಗೆ ಹೇಳ್ತಾ ಹೋದರೆ ಮೈ ಜುಮ್ಮನದೇ ಇರಲಾರದು. ಎಂಥೆಂಥ ಅತಿರಥ ಮಹಾರಥರನ್ನೆಲ್ಲ ಸೋಲಿಸಿ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದು ಇದೇ ವೀರ. ಒಂದನೆಯ ಕೀರ್ತಿವರ್ಮನ ಹಿರಿಯ ಮಗನೇ ಈ ಇಮ್ಮಡಿ ಪುಲಿಕೇಶಿ. ಆದರೆ ತಂದೆ ಅಕಾಲಿಕ ಮರಣ ಹೊಂದುತ್ತಾರೆ. ಆಗ ಪುಲಿಕೇಶಿ ಇನ್ನೂ ಚಿಕ್ಕ ವಯಸ್ಸಿನವನು. ಇದರಿಂದ ಚಿಕ್ಕಪ್ಪ ಮಂಗಲೇಶ ಆಡಳಿತ ಸೂತ್ರವನ್ನು ವಹಿಸಿಕೊಂಡ. ಆದರೆ ಮಂಗಲೇಶ ತನ್ನ ಕೊನೆಯ ಕಾಲದಲ್ಲಿ ಸಿಂಹಾಸನವನ್ನ ನಿಜವಾದ ಹಕ್ಕುದಾರನಾದ ಪುಲಿಕೇಶಿಯಿಂದ ತಪ್ಪಿಸಿ ತನ್ನ ಮಗನಿಗೆ ಕೊಡಬೇಕು ಅಂತ ಸಂಚು ಮಾಡ್ತಾನೆ. ಆದರೆ ಚಿಕ್ಕಪ್ಪನ ಈ ದುರ್ಬುದ್ಧಿ ಪ್ರಾಪ್ತ ವಯಸ್ಕನಾಗಿದ್ದ ಪುಲಿಕೇಶಿಗೆ ಗೊತ್ತಾಗಿ ಬಿಡುತ್ತೆ. ಇದರಿಂದ ಪುಲಿಕೇಶಿ ಈ ಸಂಚನ್ನ ತಿಳಿದು ತನ್ನ ಹಕ್ಕನ್ನ ಸ್ಥಾಪಿಸಲು ಬಂಡೇಳ್ತಾನೆ. ಈ ಹೋರಾಟದಲ್ಲಿ ಚಿಕ್ಕಪ್ಪ ಮಂಗಲೇಶ ಸಾವನ್ನಪ್ಪುತ್ತಾನೆ. ನಂತರ ಅಧಿಕಾರ ವಹಿಸಿಕೊಂಡ ಇಮ್ಮಡಿ ಪುಲಿಕೇಶಿ ಆರ್ನೂರ ಹತ್ತರಲ್ಲಿ ಬಾದಾಮಿಯ ಚಾಲುಕ್ಯ ಅರಸನಾಗಿ ಆರ್ನೂರ ನಲವತ್ತೆರಡರವರೆಗೂ ಆಳಿದ.
ಆದರೆ ಆಳ್ವಿಕೆ ನಡೆಸಿದ ಇಷ್ಟು ವರ್ಷಗಳಲ್ಲಿ ಒಂದಲ್ಲ ಒಂದು ಹೋರಾಟ ಮಾಡಿ ಗೆದ್ದು ಬೀಗಿದ್ದು ಈತನ ಶೂರತ್ವಕ್ಕೆ ಸಾಕ್ಷಿ. ರಾಜ್ಯದ ಹೊರಗೆ ಶತ್ರುಗಳ ಕಾಟ, ಒಳಗೆ ಹಿತಶತ್ರುಗಳ ಕಾಟ, ಇದೆಲ್ಲವನ್ನು ನೀಗಿಸಿಕೊಂಡೇ ಅತ್ಯುತ್ತಮ ಆಡಳಿತ ನೀಡಿದ ಇಮ್ಮಡಿ ಪುಲಿಕೇಶಿ. ಇನ್ನು ಇಂತಹ ಸಂದರ್ಭವನ್ನೇ ಉಪಯೋಗಿಸಿಕೊಂಡು ಚಾಲುಕ್ಯರ ವೈರಿಗಳು ಪ್ರಬಲರಾಗಿ ಹಿಂದಿನ ಸೋಲಿನ ಸೇಡು ತೀರಿಸಿಕೊಳ್ಳುವ ಹವಣಿಕೆಯಲ್ಲಿದ್ದರು. ಆದರೆ ಪುಲಿಕೇಶಿ ಅದೆಲ್ಲವನ್ನು ಮಟ್ಟ ಹಾಕಿದ. ಪುಲಿಕೇಶಿಯ ಸಾಧನೆಗಳನ್ನು ತಿಳಿಯಲು ಹುಯನ್ ಸ್ಯಾಂಗನ ಬರವಣಿಗೆ ಅಮೂಲ್ಯ ದಾಖಲೆಗಳಾಗಿವೆ. ಜೈನ ಕವಿ ರವಿಕೀರ್ತಿ ರಚಿಸಿದ ಐಹೊಳೆ ಪ್ರಶಸ್ತಿಯು ಚಾಲುಕ್ಯರ ಪೂರ್ವ ಚರಿತ್ರೆ ಹಾಗೂ ಪುಲಿಕೇಶಿಯ ದಿಗ್ವಿಜಯಗಳನ್ನು ಚಿತ್ರಿಸುತ್ತೆ. ಪುಲಿಕೇಶಿಯನ್ನ ಮಣಿಸಲೇಬೇಕು ಅಂತ ಎದ್ದವರು ಅನೇಕರು. ಹಾಗೆ ಎದ್ದವರೆಲ್ಲ ಈತನ ಕಾಲಿಗೆ ಬಿದ್ದು ಶರಣಾಗತರಾದರು. ಅದರಲ್ಲೂ ರಾಷ್ಟ್ರಕೂಟರು ಮಗ್ಗಲ ಮುಳ್ಳಾಗಿದ್ದರು. ಯಾವಾಗ ಅಂದ್ರೆ ಆವಾಗೆಲ್ಲವೂ ಚುಚ್ಚುತ್ತಲೇ ಇದ್ರು. ಇಂತಹ ಮುಳ್ಳುಗಳನ್ನ ಪುಲಿಕೇಶಿ ಬೇರು ಸಮೇತ ಕಿತ್ತು ಹಾಕಿದ. ಅದರಲ್ಲೂ ರಾಷ್ಟ್ರಕೂಟರಲ್ಲಿ ಪ್ರಮುಖರಾಗಿದ್ದ ಅಪ್ಪಾಯಿಕ ಮತ್ತು ಗೋವಿಂದ ಎಂಬುವರು ಪುಲಿಕೇಶಿಯ ವಿರುದ್ಧ ದಂಗೆ ಎದ್ದರು. ಪುಲಿಕೇಶಿ ತನ್ನ ಸೈನ್ಯದ ಸಹಾಯದಿಂದ ದಂಗೆಕೋರರನ್ನ ಭೀಮಾ ನದಿಯ ದಂಡೆಯಲ್ಲಿ ಎದುರಿಸಿದ. ರಣರಂಗದಿಂದಲೇ ತಲೆಮರೆಸಿಕೊಂಡ. ಗೋವಿಂದ ಮುಂದಿನ ದಾರಿ ಕಾಣದೆ ಶರಣಾಗತನಾದ. ಇದಾದ ಮೇಲೆ ಪುಲಿಕೇಶಿ ಕದಂಬರ ವಿರುದ್ಧ ದಂಡೆತ್ತಿ ಹೋಗಿ ಅವರನ್ನ ಸೋಲಿಸಿ ಬನವಾಸಿಯನ್ನ ಮುತ್ತಿ ವಶಪಡಿಸಿಕೊಂಡನೆಂದು ಐಹೊಳೆ ಶಾಸನ ಹೇಳುತ್ತೆ. ಇದಾದ ನಂತರ ಗಂಗರನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಆಳುಪರನ್ನ ಸೋಲಿಸಿದ. ತನ್ನ ಸೈನ್ಯವನ್ನ ಕೊಂಕಣದ ಕಡೆಗೊಯ್ದು ಮೌರ್ಯರನ್ನ ಸೋಲಿಸಿ ಲಾಟ, ಮಾಳವ ಮತ್ತು ಗುಜರಾತಿನ ರಾಜರನ್ನ ಗೆದ್ದು ತನ್ನ ಸಾರ್ವಭೌಮತ್ವವನ್ನ ಸ್ಥಾಪಿಸಿದ. ಇನ್ನು ಐಹೊಳೆಯ ಶಾಸನಗಳು ಪುಲಿಕೇಶಿಯ ಸಾಧನೆಗಳನ್ನ ಮತ್ತೊಂದು ರೀತಿಯಲ್ಲೇ ಹೇಳುತ್ತವೆ. ಅದರ ಪ್ರಕಾರ ಪುಲಿಕೇಶಿ ಉತ್ತರ ಭಾರತದ ಪ್ರಸಿದ್ಧ ಅರಸ ಹರ್ಷವರ್ಧನನ ಎದುರಿಸಿದ. ಉಹೆನ್ಸಾಂಗನು ಈ ಬಗ್ಗೆ ವಿವರಣೆ ನೀಡಿದ್ದಾನೆ. ಮಗಧ ದೇಶಾಧಿಪತಿ ಹರ್ಷನ ಹಾಗೂ ದಕ್ಷಿಣ ಪಥಾಧಿಪತಿ ಪುಲಿಕೇಶಿಯ ಅಧಿಕಾರ ವಿಸ್ತರಣೆಯ ಉಮೇದು ಇದಕ್ಕೆ ಕಾರಣ. ಹರ್ಷವರ್ಧನ ಸಂಪೂರ್ಣ ವಿಶ್ವಾಸದಿಂದ ತನ್ನ ದೊಡ್ಡ ಸೈನ್ಯದೊಡನೆ ಪುಲಿಕೇಶಿಯ ಮೇಲೆ ದಂಡೆತ್ತಿ ಹೊರಟ. ಆದರೆ ಆತ ಜಯ ಸಾಧಿಸುವುದರಲ್ಲಾಗ್ಲಿ ಪುಲಿಕೇಶಿಯನ್ನ ಹತ್ತಿಕ್ಕುವುದರಲ್ಲಾಗ್ಲಿ ಆಗ್ಲೇ ಇಲ್ಲ. ಅಷ್ಟಕ್ಕೂ ಇದು ನಡೆದದ್ದು ಆರ್ನೂರ ಮೂವತ್ತರಿಂದ ಆರ್ನೂರ ಮೂವತ್ನಾಲ್ಕರ ಅವಧಿಯಲ್ಲಿ. ಈ ಯುದ್ಧದಲ್ಲಿ ಹರ್ಷವರ್ಧನ ಸೋತು ಹಿಂದಿರುಗಿದ. ವಿಜಯಿಯಾದ ಪುಲಿಕೇಶಿಗೆ ರಾಜ್ಯದ ಜನರು ಪ್ರೀತಿಯಿಂದ ಪರಮೇಶ್ವರ ಅನ್ನೋ ಬಿರುದನ್ನ ಕೊಟ್ಟರು. ಇದಾದ ನಂತರ ನರ್ಮದಾ ನದಿ ಚಾಲುಕ್ಯ ಸಾಮ್ರಾಜ್ಯದ ಗಡಿಯಾಯಿತು. ಈ ದಂಡಯಾತ್ರೆಗಳಿಂದ ಈ ದಂಡಯಾತ್ರೆಗಳಿಂದ ಪುಲಿಕೇಶಿ ಸುಮಾರು ತೊಂಬತ್ತೊಂಬತ್ತು ಸಾವಿರ ಗ್ರಾಮಗಳನ್ನೊಳಗೊಂಡ ಮಹಾರಾಷ್ಟ್ರಕಗಳ ಅಧಿಪತಿಯಾಗಿ ಬಿಡ್ತಾನೆ. ಪ್ರಸ್ತುತ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಪಶ್ಚಿಮ ಕರಾವಳಿಯ ಕೊಂಕಣ ಪ್ರದೇಶ ಇವೇ ಮೂವರು ಮಹಾರಾಷ್ಟ್ರಕಗಳೆಂದು ಹೇಳಲಾಗಿದೆ. ರಾಜ್ಯವನ್ನ ಇಷ್ಟೆಲ್ಲ ವಿಸ್ತಾರ ಮಾಡಿದ್ರೂ ಇಮ್ಮಡಿ ಪುಲಿಕೇಶಿಯ ತೋಳ್ಬಲ ಕುಗ್ಗಿರಲಿಲ್ಲ. ಮತ್ತೆ ರಾಜ್ಯ ವಿಸ್ತರಣೆಗೆ ಹೊರಟೇ ಬಿಟ್ಟ. ದೊಡ್ಡದೊಂದು ಸೈನ್ಯ ಜೊತೆಗೆ ಸಾಕಷ್ಟು ಆತ್ಮಬಲ ಇವುಗಳೇ ಪುಲಿಕೇಶಿಯ ಪ್ರಮುಖ ಅಸ್ತ್ರ.
ಇವುಗಳನ್ನು ಇಟ್ಟುಕೊಂಡೇ ಪುಲಿಕೇಶಿ ಪೂರ್ವ ರಾಜ್ಯಗಳತ್ತ ದಂಡೆತ್ತಿ ಹೋದ. ಕೋಸಲ, ಕಳಿಂಗದ ಹಲವು ಭಾಗಗಳನ್ನು ಗೆದ್ದುಕೊಂಡು ಪೂರ್ವ ತೀರದ ಪಿಷ್ಟಪುರವನ್ನ ವಶಪಡಿಸಿಕೊಂಡು ವೆಂಗಿ ಮಂಡಲವನ್ನ ಗೆದ್ದುಕೊಂಡ. ತನ್ನ ತಮ್ಮ ವಿಷ್ಣುವರ್ಧನನ್ನ ವೆಂಗಿ ಮಂಡಲದ ಯುವ ರಾಜನನ್ನಾಗಿ ನೇಮಿಸಿದ. ಕ್ರಮೇಣ ವಿಷ್ಣುವರ್ಧನ ಸ್ವತಂತ್ರ ರಾಜನಂತೆ ವೆಂಗಿ ಮಂಡಲವನ್ನ ಆಳಿದ. ಇವನ ವಂಶಕ್ಕೆ ವೆಂಗಿ ಚಾಳುಕ್ಯ ವಂಶವೆಂದು ಹೆಸರು ಬಂತು. ಇದು ಪೂರ್ವ ಚಾಲುಕ್ಯ ಮನೆತನ ಅಂತಾನೂ ಹೇಳಲಾಗಿದೆ. ವೆಂಗಿ ಮಂಡಲದ ವಿಜಯದ ನಂತರ ವಿಷ್ಣು ಕುಂದಿನ್ ರಾಜ್ಯವನ್ನ ಮುತ್ತಿದ. ವಿಷ್ಣು ಕುಂದಿನ್ ರಾಜ್ಯದ ದಕ್ಷಿಣಕ್ಕೆ ಪಲ್ಲವರ ರಾಜ್ಯವಿತ್ತು. ಪುಲಿಕೇಶಿಯು ಪಲ್ಲವ ರಾಜ ಒಂದನೆಯ ಮಹೇಂದ್ರವರ್ಮನನ್ನ ಸೋಲಿಸಿ ಅವನು ಆತ್ಮರಕ್ಷಣೆಗಾಗಿ ತನ್ನ ರಾಜಧಾನಿಯಾದ ಕಂಚಿಯ ಕೋಟೆಯನ್ನ ಸೇರುವಂತೆ ಮಾಡಿದ. ಪುಲಿಕೇಶಿ ಕಾವೇರಿ ನದಿಯನ್ನು ದಾಟಿ ಚೋಳರನ್ನ ಸೋಲಿಸಿ ಪಾಂಡ್ಯರು ಮತ್ತು ಚೇರರು ತನ್ನ ಸಾರ್ವಭೌಮತ್ವವನ್ನ ಒಪ್ಪಿಕೊಳ್ಳುವಂತೆ ಮಾಡಿದ. ಈ ದಿಗ್ವಿಜಯಗಳ ಆನಂತರ ಪುಲಿಕೇಶಿ ತನ್ನ ರಾಜಧಾನಿಯಾದ ಬಾದಾಮಿಗೆ ಹಿಂದಿರುಗಿ ವೈಭವದಿಂದ ವಿಜಯೋತ್ಸವ ಸಮಾರಂಭವನ್ನು ಆಚರಿಸಿದ. ಈ ವಿಜಯಗಳೆಲ್ಲ ಒಂದೇ ದಂಡಯಾತ್ರೆಯ ಕಾಲದಲ್ಲಿ ಲಭಿಸಿದವೆ ಅಥವಾ ಬೇರೆ ಬೇರೆ ದಂಡಯಾತ್ರೆಗಳ ಫಲವೇ ಎಂಬುದರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಒಟ್ಟಿನಲ್ಲಿ ಪುಲಿಕೇಶಿ ತನ್ನ ದಿಗ್ವಿಜಯಗಳನ್ನು ಆರುನೂರ ಮೂವತ್ನಾಲ್ಕರ ವೇಳೆಗೆ ಪೂರ್ಣಗೊಳಿಸಿದನೆಂದು ಹೇಳಲಾಗತ್ತೆ. ಇಮ್ಮಡಿ ಪುಲಿಕೇಶಿಯ ಬಗ್ಗೆ ಮತ್ತಷ್ಟು ಹೇಳಬೇಕಂದ್ರೆ, ಈತ ಬಾದಾಮಿ ಚಾಲುಕ್ಯ ಮನೆತನದ ಅತ್ಯಂತ ಶ್ರೇಷ್ಠನು, ಪ್ರಾಚೀನ ಭಾರತದ ಅಗ್ರಗಣ್ಯ ಪ್ರಭುಗಳಲ್ಲೊಬ್ಬನೂ ಆಗಿದ್ದ. ಈತನ ಕಾಲದಲ್ಲಿ ಚಾಲುಕ್ಯ ಸಾಮ್ರಾಜ್ಯ ಉಚ್ಚರಾಯ ಸ್ಥಿತಿ ಮುಟ್ಟಿತ್ತು ಅಂತಾನೂ ಹೇಳಲಾಗತ್ತೆ. ಇವನ ರಾಜ್ಯವು ಬನವಾಸಿ, ಗಂಗಮಂಡಲ, ಆಳುಪ ರಾಜ್ಯ, ಕೊಂಕಣ, ಲಾಟ, ಮಾಳವ, ಕಳಿಂಗದ ಭಾಗ, ಕಂಚಿಯ ಪಲ್ಲವನಾಡಿನ ಸ್ವಲ್ಪ ಭಾಗ ಇವನ್ನೊಳಗೊಂಡಿತ್ತಂತೆ. ಅಲ್ಲದೆ ಚೋಳ, ಚೇರ ಮತ್ತು ಪಾಂಡ್ಯರು ಇಮ್ಮಡಿ ಪುಲಿಕೇಶಿಗೆ ಹೆದರಿ ಕಪ್ಪ ಕಾಣಿಕೆಗಳನ್ನು ಕೊಡ್ತಿದ್ರು ಅನ್ನೋದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಆದರೆ ಇಲ್ಲಿ ಪುಲಿಕೇಶಿ ಹಲವು ರಾಜ್ಯಗಳನ್ನೇನೋ ಗೆದ್ದ. ಆದರೆ ಈ ರೀತಿ ಗೆದ್ದ ಬಳಿಕ ಮತ್ತೊಂದು ಪ್ರಬಲ ನಿರ್ಧಾರ ತೆಗೆದುಕೊಂಡ. ಅದೇನೆಂದ್ರೆ ಹಲವು ರಾಜ್ಯಗಳ ರಾಜರುಗಳನ್ನ ಅವರವರ ರಾಜ್ಯಗಳಲ್ಲೇ ಉಳಿಸಿ ಕೇವಲ ಆಶ್ರಿತರನ್ನಾಗಿ ಮಾಡಿಕೊಂಡ. ಇನ್ನು ಕೆಲವು ರಾಜ್ಯಗಳ ಆಡಳಿತ ನಿರ್ವಹಣೆಗೆ ತನ್ನ ಅಪೇಷ್ಟರನ್ನು, ಸಹೋದರರನ್ನು ನೇಮಿಸಿದ. ನರ್ಮದಾ ನದಿಯ ತೀರದಲ್ಲಿ ಭದ್ರತೆಗಾಗಿ ಸೈನ್ಯದ ತುಕಡಿಗಳನ್ನು ನೆಲೆಗೊಳಿಸಿದ. ಇನ್ನು ಸುಮಾರು ಆರುನೂರ ನಲವತ್ತೊಂದರಲ್ಲಿ ಪುಲಿಕೇಶಿಯ ಸಾಮ್ರಾಜ್ಯಕ್ಕೆ ಪ್ರಸಿದ್ಧ ಚೀನಿ ಯಾತ್ರಿಕ ಉಹೆನ್ಸಾಂಗ್ ಭೇಟಿ ನೀಡ್ತಾನೆ. ಈತ ಪುಲಿಕೇಶಿಯ ಶೌರ್ಯ, ಉದಾರಗುಣ ಹಾಗೂ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹಾಗೂ ವಾಯುಗುಣವನ್ನು, ಜನರ ಗುಣಾವಗುಣಗಳನ್ನು ವಿವರಿಸಿದ್ದಾನೆ. ಈತನ ದಾಖಲೆಗಳ ಪ್ರಕಾರ ಪುಲಿಕೇಶಿಗೆ ಪ್ರಜೆಗಳು ವಿಧೇಯರಾಗಿದ್ದರು. ಈತನ ಯೋಜನೆಗಳು ಹಾಗೂ ಕೆಲಸ ಕಾರ್ಯಗಳು ಜನಪ್ರಿಯವಾಗಿದ್ದುವು, ಜನೋಪಯುಕ್ತವಾಗಿದ್ದುವು. ಜಮೀನು ಕ್ರಮಬದ್ಧ ಬೇಸಾಯಕ್ಕೆ ಒಳಪಟ್ಟಿತ್ತು, ಅದು ಫಲವತ್ತಾಗಿತ್ತು. ಇದರ ಜೊತೆ ಒಬ್ಬ ಸೇನಾನಿ ಯುದ್ಧದಲ್ಲಿ ಸೋಲನ್ನು ಅನುಭವಿಸಿದರೆ ಅವನಿಗೆ ಯಾವುದೇ ರೀತಿಯಾದ ಶಿಕ್ಷೆಯನ್ನ ವಿಧಿಸ್ತಿರ್ಲಿಲ್ಲ. ಆದರೆ ಆತನಿಗೆ ಸ್ತ್ರೀಯರ ಉಡುಪನ್ನ ನೀಡಲಾಗ್ತಾ ಇತ್ತು. ಇದರಿಂದ ಇದರಿಂದ ದಂಡನಾಯಕರು ಶೌರ್ಯದಿಂದ ಕಾದಾಡ್ತಿದ್ರು. ಸೋಲುವ ಪ್ರಮೇಯ ಬಂದಾಗ ರಣರಂಗದಲ್ಲೇ ಮಡಿಯುತ್ತಿದ್ರು ಅಂತ ಉಹೆನ್ಸಾಂಗ್ ವಿವರಿಸಿದ್ದಾರೆ. ಮತ್ತೊಂದು ವಿಚಾರ ಅಂದ್ರೆ ಇಮ್ಮಡಿ ಪುಲಿಕೇಶಿಯ ಕೀರ್ತಿ ವಿದೇಶಗಳಲ್ಲೂ ವ್ಯಾಪಿಸಿತು. ಪರ್ಷಿಯಾದ ಅರಸ ಖುಸ್ರು ಪುಲಿಕೇಶಿಯ ಆಸ್ಥಾನಕ್ಕೆ ತನ್ನ ರಾಯಭಾರಿಗಳನ್ನು ಕಳುಹಿಸಿ ಆಡಳಿತದ ಅಧ್ಯಯನ ಮಾಡಿಸಿದ್ದನಂತೆ. ಅಷ್ಟೊಂದು ಅಭೂತಪೂರ್ವವಾದ ಆಡಳಿತ ಇಮ್ಮಡಿ ಪುಲಿಕೇಶಿಯದ್ದಾಗಿತ್ತು. ಇಷ್ಟೆಲ್ಲ ಗತ್ತು ಗೈರತ್ತಿನಿಂದ ಆಳ್ವಿಕೆ ನಡೆಸಿದ ಇಮ್ಮಡಿ ಪುಲಿಕೇಶಿಗೆ ನಂತರ ಅಪಾಯ ಎದುರಾಗಲು ಶುರುವಾಯಿತು. ಮೂರು ದಶಕಗಳ ದಕ್ಷ ಆಡಳಿತದ ನಂತರ ಕಂಚಿಯ ಪಲ್ಲವರು ಪುಲಿಕೇಶಿ ವಿರುದ್ಧ ಸಮರವನ್ನು ಸಾರಿದರು. ಪಲ್ಲವ ಮಹೇಂದ್ರ ವರ್ಮನ ಆನಂತರ ಪಟ್ಟಕ್ಕೆ ಬಂದ ಒಂದನೆಯ ನರಸಿಂಹವರ್ಮ ತನ್ನ ತಂದೆಯನ್ನ ಸೋಲಿಸಿದ ಪುಲಿಕೇಶಿಯ ವಿರುದ್ಧ ಸೈನ್ಯವನ್ನು ಕಳುಹಿಸಿದ. ಅನೇಕ ಕಡೆಗಳಲ್ಲಿ ಘೋರ ಯುದ್ಧಗಳು ನಡೆದುವು. ಈ ಯುದ್ಧಗಳಲ್ಲಿ ಪಲ್ಲವ ರಾಜನದೇ ಮೇಲುಗೈಯಾಯಿತು. ಸೋಲೇ ಇಲ್ಲದೆ ಇದ್ದ ಇಮ್ಮಡಿ ಪುಲಿಕೇಶಿಯ ಸೈನ್ಯ ಸೋತು ಹಿಮ್ಮೆಟ್ಟಿತು. ಸಿಂಹಳದ ದೊರೆ ಮಹೇಂದ್ರ ವರ್ಮನು ಆರುನೂರ ನಲವತ್ತೆರಡರಲ್ಲಿ ನಡೆದ ಕದನಗಳಲ್ಲಿ ಪಲ್ಲವರ ಪರವಹಿಸಿದ್ದ. ಇದಾದ ಬಳಿಕ ಇಮ್ಮಡಿ ಪುಲಿಕೇಶಿಯ ಬಗ್ಗೆ ಏನೂ ತಿಳಿದು ಬರಲ್ಲ. ಬಹುಶಃ ತನ್ನ ರಾಜಧಾನಿ ರಕ್ಷಿಸುವ ವೇಳೆ ವೀರ ಮರಣವನ್ನಪ್ಪಿರಬಹುದು ಎನ್ನಲಾಗತ್ತೆ. ಇಂತಹ ಶೂರ ಧೀರ ಹಿಂದೂ ಮಹಾರಾಜನ ಬಗ್ಗೆ ಇಷ್ಟೇ ವಿಷಯವಲ್ಲ, ಹೇಳಿದ್ರೆ ಮುಗಿಯದಷ್ಟು ಶೌರ್ಯದ ಕಥೆಗಳಿವೆ. ಆದರೆ ಇಂತಹ ಕನ್ನಡಿಗನನ್ನ ಜನರು ಹಾಗೂ ಸರ್ಕಾರ ಎಷ್ಟು ನೆನಪು ಮಾಡ್ಕೊಳ್ತಾ ಇದೆ ಅನ್ನೋದನ್ನ ನಾವಿಂದು ಅವಲೋಕನ ಮಾಡಬೇಕಾಗಿದೆ. ಯಾಕಂದ್ರೆ ಇಮ್ಮಡಿ ಪುಲಿಕೇಶಿಯ ಶೌರ್ಯ, ಜನಪರ ಆಡಳಿತ ಬಗ್ಗೆ ಕೇವಲ ರಾಜ್ಯಕ್ಕೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಗೊತ್ತಿದೆ. ಇದನ್ನ ಉಯನ್ ಸ್ಯಾಂಗ್ ತನ್ನ ಬರಹದ ಮೂಲಕ ವಿಶ್ವಕ್ಕೂ ಹಬ್ಬಿಸಿದ್ದಾನೆ. ಆದರೆ ಕನ್ನಡಿಗರಾದ ನಮ್ಮಲ್ಲೇ ಪುಲಿಕೇಶಿಯ ಬಗ್ಗೆ ಹೆಚ್ಚಿನ ಜ್ಞಾನವಿಲ್ಲ. ಅದನ್ನ ಹಂಚಬೇಕಾದ ಕೆಲಸಗಳು ಆಗ್ತಿಲ್ಲ. ಸದ್ಯಕ್ಕೆ ಆಗಿನಿಂದ ಆಗಿರುವುದು ಮೊಘಲರ ಆಳ್ವಿಕೆಯನ್ನ ಹೊಗಳೋದು, ಹಾಗೆ ಆ ಸುಳ್ಳಿನ ಬೀಜಗಳನ್ನೇ ಬಿತ್ತೋದು, ಇದನ್ನೇ ಸತ್ಯವೆಂದು ನಂಬಿಸೋದು. ಮಕ್ಕಳ ಪಠ್ಯಕ್ರಮಗಳಲ್ಲೂ ಪುಲಿಕೇಶಿಯ ಬಗ್ಗೆ ಹೆಚ್ಚಿನ ವಿವರಣೆ ನೀಡದೆ ಮರೆಮಾಚೋದು ನಡೆದಿದೆ, ಈಗಲೂ ನಡೀತಾ ಇದೆ. ಈಗಲಾದರೂ ಕತ್ತಲಲ್ಲಿ ಇಟ್ಟಿರುವ ಇಮ್ಮಡಿ ಪುಲಿಕೇಶಿಯ ಶೌರ್ಯ, ದಿಟ್ಟತನದ ಆಡಳಿತದ ಇತಿಹಾಸ ಗೊತ್ತಾಗಬೇಕು. ಈ ಕೆಲಸವನ್ನ ಸರ್ಕಾರಗಳು ಹೇಗೆ ಮಾಡುತ್ತವೆ ಅನ್ನೋದು ಇಷ್ಟು ವರ್ಷಗಳಲ್ಲಿ ಗೊತ್ತಾಗಿ ಹೋಗಿದೆ. ಇಂತಹ ಸೂಕ್ಷ್ಮ ವಿಚಾರಗಳನ್ನ ಬೆಳಕಿಗೆ ತರುವ ಕೆಲಸವನ್ನ ಕನ್ನಡಿಗರು ಹಾಗೂ ಸಮಸ್ತ ಹಿಂದೂಗಳು ಮಾಡಬೇಕು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.